ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮನೆಯಲ್ಲಿ ಗೋಪೂಜೆಯ ಪದ್ಧತಿ ಆಚರಣೆಗಳು ಹೇಗೆ ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಅದು ಹೇಗೆ ಅಂತ ಈಗ ನೋಡೋಣ ಬನ್ನಿ. ನರಕ ಚತುರ್ದಶಿ ಆದಮೇಲೆ ಒಂದು ದಿನ ಬಿಟ್ಟು ಒಂದು ಪಾಡ್ಯ ಬರ್ತದೆಯಲ್ಲ, ಆ ಪಾಡ್ಯದ ದಿನ ನಮ್ಮಲ್ಲಿ ಗೋಪೂಜೆಯನ್ನು ಮಾಡುವಂಥದ್ದು. ಇಲ್ಲಿ ಮಾವ ಗೋಪೂಜೆಯ ಪೂರ್ವ ತಯಾರಿಯಾಗಿ ಮಾಲೆಯನ್ನು, ಅಡಿಕೆ ಮತ್ತು ಸಿಂಗಾರದ ಮಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಎರಡು ಕಡೆ ಅಡಿಕೆ, ಮಧ್ಯದಲ್ಲಿ ವೀಳ್ಯದೆಲೆ, ಅದರೊಳಗಡೆ ಒಂದು ಸಿಂಗಾರ ಮತ್ತು ಪಚ್ಚತೆನೆ ಅಂತ ಒಂದು ಗಿಡದ ಕುಡಿಯನ್ನು ಇಟ್ಟು ಮಾಲೆ ಥರ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ನಾಳೆ ಎಲ್ಲ ದನಕರುಗಳಿಗೆ ಮತ್ತು ಕೃಷಿ ಉಪಕರಣಗಳಿಗೆ ಎಲ್ಲದಕ್ಕೂ ಇದನ್ನು ಕಟ್ತೇವೆ. ಇದನ್ನು ಕಟ್ಟಿ ಆಮೇಲೆ ಪೂಜೆಯನ್ನು ಮಾಡುವಂಥದ್ದು. ಅದನ್ನು ಹೇಗೆ ಮಾವ ತಯಾರಿಸ್ತಿದ್ದಾರೆ ಅಂತ ನೋಡ್ಕೊಳ್ಳಿ. ಈ ಎಲ್ಲ ತಯಾರಿಗಳನ್ನು ಮೊದಲಿನ ದಿನವೇ ಮಾವ ಮಾಡಿ ಇಟ್ಕೊಂಡಿರ್ತಾರೆ. ಆಮೇಲೆ ಗೋಪೂಜೆಯ ದಿವಸ ದನಕರುಗಳಿಗೆಲ್ಲ ಶೇಡಿ ಮತ್ತು ಕೆಮ್ಮಣ್ಣು ಇವುಗಳನ್ನು ಹಚ್ಚುವ ಒಂದು ಪದ್ಧತಿ ಇದೆ. ಇದು ಶೃಂಗಾರಕ್ಕಾಗಿ ಇರಬಹುದು.
ಅದೆಂತ ಹಂಗಲ್ಲತ್ತದು?
ಇದರ ವೈಜ್ಞಾನಿಕ ಹಿನ್ನೆಲೆ ಏನು ಅಂತ ನಮಗೆ ಗೊತ್ತಿಲ್ಲ. ಬಲ್ಲವರು ದಯಮಾಡಿ ಕಮೆಂಟ್ ಮೂಲಕ ತಿಳಿಸಿ.
ಅದೆಂತ ಒಂದನ
ಈ ರೀತಿಯ ಎಲ್ಲ
ಶೇಡಿ ಕೆಮ್ಮಣ್ಣು
ಸರಿ
ಆಚರಣೆಗಳನ್ನು ಮಾಡುವಾಗ ಮಕ್ಕಳಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡ್ತವೆ.
ಶೇಡಿ ಹೇಳಿ
ಹಚ್
ಅವುಗಳಿಗೆಲ್ಲ ಉತ್ತರಿಸುತ್ತಾ ಮಾವ ಈ ಕೆಲಸವನ್ನು ಮಾಡ್ತಾರೆ.
ಕಾಣ್ತಿಲ್ಲ.
ಇದು ಕಾಣ್ತಾ ನಂಗ್ ಕಾಣ್ತಾ ಇಲ್ಲ. ಆಯ್ತು. ಹ್ಮ್ ಯಾವ ಥರ ಇದ್ದು ತೋರ್ಸು.
ಇಷ್ಟೆಲ್ಲ ಆದಮೇಲೆ ಅಜ್ಜ ಅಜ್ಜ ನಾನು ಹಚ್ತೇನೆ, ಆಮೇಲೆ ಅಣ್ಣ ತಂಗಿ ಇಬ್ಬರು
ಕೊಡು ನಾ
ಮುಳ್ಳಿದ್ದು.
ಹೋಗಿ ಕರುಗಳಿಗೆ ಶೇಡಿ ಕೆಮ್ಮಣ್ಣನ್ನು ಹಚ್ಚುವ ಕಾರ್ಯ.
ಮುಳ್ಳಿದ್ದು ತಂಗಿ ಹೋಗಡ.
ಹ್ಞೂ, ಹಾಂ, ತಡಿ. ಹ್ಞೂ, ಕೊಡ ಕೊಡು. ಹಾಂ ಹಾಂ, ಇಲ್ಲಿ.
ಈ ತಾಳ್ಮೆ ಮತ್ತು ಮಕ್ಕಳನ್ನು ಹುರಿದುಂಬಿಸುವಿಕೆ ಅಜ್ಜ ಅಜ್ಜಿಯರಿಗೆ ಮಾತ್ರ ಸಾಧ್ಯವೇನೋ.
ಹಾಂ, ಹೌದು ಹೌದು, ತಂಗಿ ಮಸ್ತ್ ಮಾಡ್ತಾನೆ. ಹಾಂ,
ಇರು ಒಂದ್ಸರಿ ನಾ
ಅಂಗಿ ಎಲ್ಲ ಆತು ತಂಗಿ, ಅಂಗಿ ಎಲ್ಲ ಆತು,
ಸಾಕು, ಹಂಗೆಲ್ಲ
ಇರು ಒಂದ್ಸಲ
ಅಂಗಿ ಎಲ್ಲ ಆತು.
ಸಾಕು ಸಾಕು.
ನಾನೆಂತ ಬರೀತಿ ಹಂಗೆಲ್ಲ ಆತು.
ಹ್ಞೂ, ಸಾಕು ಬಿಡು. ಹ್ಞೂ ಹ್ಞೂ ಹ್ಞೂ.
ನಾನೆಂತ ಬರೀ
ಶೇಡಿಯಿಂದ ಕರುವಿನ ಬೆನ್ನಿನ ಮೇಲೆ ಏನನ್ನೋ ಬರೆಯುವುದು. ಅಣ್ಣ ಬರೆದರೆ ತಂಗಿ ಬಿಡುತ್ತಾಳೆಯೇ?
ಆತಂತ
ಅವಳೂ ಬರೆಯಬೇಕು.
ತೋ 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 ತೋ.
ಆ ತೇರಾತ್ರಿ
ಹಾಂ, ಹ್ಞೂ, ಸಾಕು
ಇದಕ್ಕೆ ಫುಲ್ ಹೊಡೆದ್ಬಿಡ್ತೀನಿ ನಂಗೆ.
ಸಾಕು ತಲೆ.
ಅತ್ತ ದನ ಕರುಗಳಿಗೆಲ್ಲ ಅಜ್ಜನೊಂದಿಗೆ ಶೃಂಗಾರವನ್ನು ಮಾಡಿ ಮುಗಿಸಿ ಮೊಮ್ಮಗಳು ಇಲ್ಲಿ ಅಜ್ಜಿ ಇದ್ದಲ್ಲಿಗೆ ಬಂದಳು.
ಎಂತದು?
ಅಜ್ಜಿ ಮೊಮ್ಮಗಳ ಸಂಭಾಷಣೆಯನ್ನು ನೀವೇ ಆಲಿಸಿಕೊಳ್ಳಿ.
ಅದು ಉಂಡೆ. ಹಾಂ, ಹೂರಣ
ಉಳ್ನ.
ಅಲ್ದಾನ ತಂಗಿ.
ಹೌದು.
ಹ್ಞೂ, ಒಂದು ಡ್ಯಾನ್ಸು ಮಾಡಿದ್ದಿಲ್ಲಿ ತಂಗಿ. ಅಜ್ಜಿ ನೋಡಿದ್ನೇ ಇಲ್ಲ ತಂಗಿ ಡ್ಯಾನ್ಸ್ ಮಾಡಿದ್ದ. ತಂಗಿ ಡ್ಯಾನ್ಸ್ ಬತ್ತೋಳೆ ಗೊತ್ತಿಲ್ಲ ಅಜ್ಜಿಗೆ.
ಬ್ಯಾಂಗಲ್ ಬಂಗಾರಿ.
ಬಂಗಾಲ ಬಂಗಾಲ ಬ್ಯಾಂಗಲ್.
ಅದಷ್ಟೇ ಹೇಳೋದು, ಡ್ಯಾನ್ಸ್ ಮಾಡೋದಿಲ್ಲ.
ಇಲ್ಲಿ ನಾ ಬ್ಯಾಂಗಲ್ ಬಂಗಾಲ ಶಂಕು.
ಬ್ಯಾಂಗಲ್ ಬಂಗಾಲ್ಯ
ಬ್ಯಾಂಗಲ್ ಬ್ಯಾಂಗಲ್ ಬಂಗಾಲ ಬ್ಯಾಂಗಲ್.
ಅದು ಎಷ್ಟು ಸರಿ ಹೇಳೋದು?
ಇದು ಎಂತದು?
ಹೇಳ್ಕತ್ತೆ.
ಇಲ್ಲಿ ನಾನು ಮತ್ತು ಅತ್ತೆ ಇಬ್ಬರು ಸೇರಿ ಗೋಪೂಜೆಗೆ ಹೋಳಿಗೆಯನ್ನು ಮಾಡ್ತಾ ಇದ್ದೇವೆ.
ಬಂಗಾರ ಬಂಗಾರ.
ಇಂತಹ ಕೆಲಸಗಳ ನಡುವೆ ಧಾತ್ರಿಗೆ ಪುಟ್ಟ ಪುಟ್ಟ ಹಾಡುಗಳ ಕಲಿಕೆಯೂ ನಡೆಯುತ್ತದೆ.
ಹಾಡು ಹೇಳ್ಕೊಡ್ಲ ತಂಗಿಗೆ? ಹೇಳ್ಕೊಡ್ಲ? ಗಣಪತಿ ರಾಯ
ಗಣಪತಿ ಲಾಯ
ಮುಗಿವನು ಕೈಯ,
ಮುಗಿಯ ಕೈಯ,
ಸಣ್ಣ ಸಣ್ಣ ಮಕ್ಕಳು
ಸಣ್ಣ ಸಣ್ಣ ಮಕ್ಕಳು
ನಿನ್ನ ಪೂಜೆ ಮಾಡುವರು. ನಿನ್ನ ಪೂಜೆ
ನಿನ್ನ ನಿನ್ನ ಪೂಜೆ ಮಾಡುವರು.
ಹಾ ತಪ್ಪಿದ್ದರೆ
ತಪ್ಪಿದ್ದಾರೆ
ಒಪ್ಪಿಕೊಳ್ಳಯ್ಯ.
ಕೈ ಕೈಯ
ಚೌತಿ ದಿನ ಬರುವನು,
ಚೂಟಿ ಬಲ್ಲ ಹಣ್ಣು
ಮೋದಕ ಊಟ
ಮೋದಕ ಊಟ
ಮಾಡುವನು.
ಮಾಡವನು.
ಡಬಕ್ಕನೆ ಬಿದ್ದನು,
ದಪ್ಪಕ್ಕನ ಬಿದ್ದಾನು.
ಚಂದ್ರ ನೋಡಿ ನಕ್ಕನು.
ಚಂದನ ಅಕ್ಕನು.
ಬಾ ನಮ್ಮ ಗಣಪ,
ಬಾಬತ ಕಣ್ಣಪ್ಪ.
ಬಾ ನಮ್ಮ ಗಣಪ.
ಈಗ ಎಲ್ಲರೂ ಸಹ ಗೋಪೂಜೆಗೆ ಹೊರಡ್ತಾ ಇದ್ದೇವೆ. ಅಣ್ಣ ತಂಗಿಗೆ ಹಬ್ಬದ ಸಂಭ್ರಮ. ಅತ್ತೆ ಈಗ ಸಾಂಪ್ರದಾಯಿಕ ಹಾಡಿನೊಂದಿಗೆ ಬರ್ತಾ ಇದ್ದಾರೆ.
ಮನೆ ದೇವರ ನೆನೆಯುವೆನ ಕುಲ ದೇವಗೆ ನಾನೇ.
ಬಾ
ಎರಡು ಆಕಳಿ ತಪ್ಪಷ್ಟಂದ್ರು ಅಡ್ಡಿಲ್ಲ.
ಬಾ ಬರ ಇಲ್ಲಿ.
ಪೂ ಪೂ ಅದು ಉಲ್ಟಾ ಹಿಡ್ಕೊಂಡೆ, ಹಿಂಗೆ ಹಿಡ್ಕೊ.
ಮಂಗಲ ಮೂರ್ತಿಯೇ ನಿನ್ನ ಅಂಗಕ್ಕೆ ವಂದಿಪೆ ಕೊಡಿ.
ಅಡಿಯ.
ನಿನ್ನ ಅಂಗಕ್ಕೆ ವಂದಿಪೆ ಮುನ್ನ ಸಕಲ ಕಾರ್ಯಕ್ಕೆ ಬೇಡುವೆ ಶುಭ ಸಂಪನ್ನ. ಗಣನಾಥನ ಸ್ಮರಿಸುತ್ತ ಮನೆ ದೇವರಿಗೆರಗುತ್ತ ಗಂಧ ಅಕ್ಷತೆಯ.
ಯಾರಿಗೂ ಕೊಟ್ಟ ನೀನು ಆತ.
ಅರ್ಶಿನ ಹಚ್ಚು ಫಸ್ಟ್.
ತಂಗಿ ಆ ಬೆರಳಲ್ಲ,
ನಾನು ಹಚ್ತೆ.
ಈ ಬೆರಳು, ಇದು ಈ ಈ ಬೆರಳು.
ಹಾಂ ಹೌದಲ್ಲ,
ಇದು.
ಹ್ಞೂ ಹ್ಞೂ
ಹಾಂ ಅದೇ.
ನಾನು ಹಚ್ತೆ.
ಹ್ಞೂ
ಇಲ್ವಾ?
ಹ್ಞೂ
ಹ್ಞೂ ಹಚ್ಚು, ಅಲ್ಲೂ ಹಚ್ಚು.
ತಡಿಯ, ತಿಂಬಿಡ್ತೀನಿ.
ಹ್ಮ್, ಗೊತ್ತಿಲ್ಲ.
ಬಾರ.
ಬಾರ.
ಇಲ್ಲ ಹಚ್ಚು, ಇಲ್ಲ ಹಚ್ಚು, ಅದಕ್ಕೆ ಹಚ್ಚು.
ಹಾಂ, ಇದು ಕುಂಕುಮ ಹಚ್ಚಾಚು, ಇದಕ್ಕೆ ಅರ್ಶಿನ ಹಚ್ಕೊಳ್ಳೋ ಒಳ್ಳೆ ಅದಕ್ಕೆ.
ಹ್ಞೂ ಅದು ಅದಕ್ಕೆ ಹಚ್ಚು.
ಎಂಥದೊಂದು ಹೊಕ್ಕಿ ಕೊಡೋದಕ್ಕೆ.
ಹಾಂ, ಅದಕ್ಕೆ
ಅಲ್ಲ.
ಹಚ್ಚು,
ಚಂದ ಮಾಡಿ ಹೇಳು, ನೆಕ್ಕಡ್ದೆ ಪ್ಲೀಸ್ ಹೇಳು.
ಅದಕ್ಕೆ ಅದಕ್ಕೆ ಹಚ್ಚು. ಅದು ಮತ್ತೆ ದೂರ ಹೊತ್ತು. ಹಾಂ, ಅರ್ಶಿನ ಹಚ್ಚು, ಅರ್ಶಿನ ಹಚ್ಚು.
ಮತ್ತೊಂದು ಬಿಳಿ ಇರ್ತಾರ, ಅದು ಬಿಳಿ ಇರ್ತಾರ, ಅದಿರತ್ತು
ಹಾಂ, ಈಗ ಹಚ್ಚಿ ಮುಳ್ಳು.
ಅದು ಸಿಕ್ಕಿತಾರ, ಅದಿರತ್ತು.
ಎಂಥದ್ದು?
ಅದೇ ಮಗ ಹಂಗಾಗೋಜದು.
ಇದೇ ಯಾರು
ಹಾಂ, ಅದ್ರ ಬಣ್ಣ ಹಂಗಾಗೋಜು. ನಿತ್ಕ ಇಲ್ಲಿ ನಿತ್ಕ.
ಹಂಗೆ ಅದು
ಪೂಜಿಪೆ ಗೋ ಮಾತೆಯೇ,
ಅಜ್ಜನ
ಮಾತೆಗೆ
ಭಕ್ತಿಯೋಳ್ ನಿನ್ನ ಪೂಜಿಪೆ ವಿಖ್ಯಾತೆಯೇ, ಪೂಜಿಪೆ ಭನು ಜಗನ್ಮಾತೆಯೇ, ಸಂಪ್ರೀತೆಯೇ ವರಮಾತೆಯೇ, ರಾಜಮಾನ್ಯಯೇ ರಾಜವಂದ್ಯಳೆ ನೀತೆಯೇ ಮನ್ಮಾತೆಯೇ, ಪೂಜಿಪೆ ಗೋಮಾತೆಯೇ, ಭಕ್ತಿಯೋಳ್ ನಿನ್ನ ಪೂಜಿಪೆ ವಿಖ್ಯಾತೆಯೇ.
ತಗೋದ ಆ ತಟ್ಟೆ ಹೊಡ್ತದೆ.
ಕಾರ್ತೀಕ ಪಾಡ್ಯದೋಳು ಭಕ್ತಿಯೋಳ್ ನಿನ್ನ ಸಾತ್ವಿಕ ಭಾವದೋಳು, ಭಕ್ತಿಯೋಳ್ ನಿನ್ನ ಸಾತ್ವಿಕ ಭಾವದೋಳು, ಕೀರ್ತಿಯನ್ನು ಕೊಂಡಾಡಿ ಪಾಡುತ್ತಾ ಪೂಜಿಸಿ ಸನ್ಮಾನಿಸಿ, ಕಥೆಯನ್ನು ಪಡೆವೆ ಎಂದು ವಿಚಾರಿಸಿ ಮನ ಭಾವಿಸಿ ಪೂಜಿಪೆ
ಇದನ್ನ ಕಾಕ
ಹಾಂ, ಹಂಗೆ ಮಾಡಿದಾಗ
ಗೋಮಾತೆಯೇ, ಭಕ್ತಿಯೋಳ್ ನಿನ್ನ ಪೂಜಿಪೆ ವಿಖ್ಯಾತೆಯೇ. ಪರಿಮಳ ಜಲದಿಂದಲೇ ಚರಣವ ತೊಳೆದು ಉರುತರ ಸ್ನಾನಗಳ ಭರದಿನ ವಿರಚಿಸುತ್ತ ಬೇಗದಿ ಪರಿಮಳವರ ಸುಮಗಳ
ಅದಕ್ಕೆ
ಹ್ಞೂ.
ಕಥೆಯನ್ನು ಪಡೆವೆ ಎಂದು ವಿಚಾರಿಸಿ ಮನ ಭಾವಿಸಿ
ಅದೆಂತಕ್ಕೆ ಅವಿಬ್ರು ಅಂತಕ್ಕೆ ಇದಕ್ಕೆ ಕೊಡ್ತಾ, ಅವಿಬ್ರು ಅಂತಕ್ಕೆ ಇದಕ್ಕೆ ಕೊಡ್ತಾ, ಬಿಳಿ ಇದಕ್ಕೆ
ಓ, ಹಂಗೆ ಮಾಡ್ಕೊತೀನಿ.
ಪೂಜಿಪೆ
ಕೊಡ್ತಾವ
ಹ್ಞೂ.
ಗೋಮಾತೆಯೇ, ಭಕ್ತಿಯೋಳ್ ನಿನ್ನ ಪೂಜಿಪೆ ವಿಖ್ಯಾತೆಯೇ, ಪೂಜಿಪೆನು ಜಗನ್ಮಾತೆಯೇ ಸಂಪ್ರೀತೆಯೇ ವರಮಾತೆಯೇ ರಾಜಮಾನ್ಯಯೇ ರಾಜವಂದ್ಯಯೇ ನೀತಯೇ ಮನ್ಮಾತೆಯೇ
ಕೊಡ್ತಾವ ಗುದ್ದುತ್ತಾವ.
ನಮ್ಮ ಜಾವಟೆ ಹೊಡಿ ಮಗ, ಜಾವಟೆ
ಪೂಜಿಪೆ ಗೋಮಾತೆಯೇ.
ಅತ್ತಗೆ ಶಂಕ ಕೊಡು.
ತಮ್ಮ ಕೊಡ.
ಅಜ್ಜಿ ನಾನು ಕೊಡ್ತೆ, ಅಜ್ಜಿ ನಾನು ಕೊಡ್ತೆ.
ಇಲ್ಲ ಇಲ್ಲಿ ಬಾ, ಇಲ್ಲ ಇಲ್ಲಿ ಬಾ, ತಮ್ಮ ಇಲ್ಲಿ ಬಾ.
ಇದು ಇದ್ರ ಕೊಡು.
ಹಾಂ, ದೊಡ್ಡದಾಗ ಕೊಡು.
ಅದಕ್ಕೆ ಅದು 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 ಕೊಲ್ಲು ಕೊಡು, ಬೆಳೆದಕ್ಕೆ ಕೊಟ್ಟು ಅಲ್ಲಿ
ಇದೇ ಇದಕ್ಕೆ ಇಲ್ಲಿ ನೋಡು, ಇಲ್ಲಿ ನೋಡು, ಫಸ್ಟ್ ದೊಡ್ಡದಕ್ಕೆ ಕೊಡು. ಓ, ಹಂಗೆ ಮಾಡ್ರೆ ಒಂದು ಬದಿಯಿಂದ ಕೊಟ್ಕೊಂಡು ಹೋಗ್ರೆ, ಇಲ್ದ ಕಸಗತ್ತಾವು.
ಇದಕ್ಕ
ಇದು ಕೊಡು, ಇದು ದೊಡ್ಡದಾಗ ಕೊಡಮ್ಮ.
ಇಲ್ಲಿ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ.
ಹಾಂ, ಇವಾಗ ಅದು ಪುಟ್ಟಿದಾಗ ಕೊಡ್ಲಪ್ಪ.
ದಾಟ ತಗೋ ಆ ಬಗದಿ.
ಹಾಂ, ಇದ ಪುಟ್ಟಿ ಪುಟ್ಟಿದಾಗ ಕೊಡು, ಈ ಪುಟ್ಟಿದಾಗ ಕೊಡು.
ಮಕ್ಕಳಿಗೆ ಇದೆಲ್ಲ ಸಂಭ್ರಮವೋ ಸಂಭ್ರಮ.
ಅದು ತಿಂದ್ಬಿಡ್ತು ಅಚ್ಚಿ ಗಿಡ, ಅಚ್ಚಿಗಿಂದ ಹೋಗಿಡವು. ಅದು ತಿಂದು ಇದೇ ತಿಂದ್ಬಿಡ್ತದ ಅದು.
ಹಾಂ, ಅಲ್ಲ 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 ಅಲ್ಲೋ
ಕೊಡ್ತೀನಿ ಅಚ್ಚಿ ಗಿಡ ಪಟ್ನೆ ಇದು
ಇಲ್ಲಿ ಬಾ, ಇಲ್ಲಿ ಬಾ,
ಅಲ್ಲೋ.
ಕೊಡ್ಲಪ್ಪ ಬಾ ಪುಟ್ಟಕ್ಕ ಇದ್ರ ಕೊಡ್ಲಪ್ಪ, ಅದ್ರ ಅಣ್ಣಂಗೆ ಕೊಡು, ಅಲ್ಲಿ ಹೋಗಿ ಕೊಡು ಬೆಳೆಯೋದಕ್ಕೆ.
ದಾಟಿ ಬಾ. ಹ್ಞೂ, ಇಲ್ಲಿ ಕೊಡು, ಇಲ್ಲಿ ಕೊಡು. ಹಾಂ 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 ತಗೊಂಬ.
ಇರ್ ಕೊಡು.
ಇದನ್ನದಕ್ಕ ನಾನು ಕೊಡ್ತೆ.
ಹ್ಞೂ ಹಾಂ, ಹಚ್ಚಿ ಬಿಡು, ಹಚ್ಚಿ ಬಿಡು, ಹಚ್ಚ
ಪಂಚ ಯಾಕೆ ಕೊಡೋಣ?
ಗೋಪೂಜೆ ಮುಗಿದ ಮೇಲೆ ಸುತ್ತಪೂಜೆ ಅಂತ ಮಾಡ್ತಾರೆ. ಮೊದಲು ಎಲ್ಲ ಕೃಷಿ ಉಪಕರಣಗಳಿಗೆ ಪೂಜೆ, ಆಮೇಲೆ ವಾಹನಗಳೆಲ್ಲ ಇದ್ದರೆ ವಾಹನ ಪೂಜೆಯನ್ನು ಮಾಡ್ತಾರೆ. ವಾಹನ ಪೂಜೆ ಮುಗಿದ ಮೇಲೆ ತುಳಸಿ ಪೂಜೆಯನ್ನು ಮಾಡ್ತಾರೆ. ತುಳಸಿ ಪೂಜೆಯನ್ನು ಮುಗಿಸಿ ಆನಂತರದಲ್ಲಿ ವಾಸ್ತು ಪೂಜೆಯನ್ನು ಮಾಡಲಾಗ್ತದೆ. ವಾಸ್ತು ಪೂಜೆಯನ್ನು ಮುಗಿಸಿ ಮನೆಯಲ್ಲಿ ಅಮೂಲ್ಯ ವಸ್ತುಗಳನ್ನು ಇಡುವಂತಹ ಕಬೋರ್ಡ್ಗಳಿಗೆ ಪೂಜೆಯನ್ನು ಮಾಡ್ತಾರೆ. ಆಮೇಲೆ ಮಜ್ಜಿಗೆ ಕಡೆಯುವಂತಹ ಕಡಗಲು, ಮೊದಲು ಕಡಗಲಿರ್ತಿತ್ತು, ಈಗ ಯಂತ್ರ, ಅದಕ್ಕೆಲ್ಲ ಪೂಜೆಯನ್ನು ಮಾಡ್ತಾರೆ. ಆಮೇಲೆ ಮನೆ ದೇವರಿಗೆ ಪೂಜೆ.
ಎಂತಕ್ಕೆ ಇದು ಶಿಂಡ್ಲೆಕಾಯಿ ಇದ್ರ ಮಾಡೋದು?
ಮಧ್ಯಾಹ್ನದ ಪೂಜೆ ಇಲ್ಲಿಗೆ ಮುಗೀತು. ಇನ್ನು ಇದು ಸಂಜೆಯ ತಯಾರಿ.
ಅದೆಂತ ಮಾಡ್ತಪ್ಪ ಆದ್ರೆ ವೈಜ್ಞಾನಿಕ ಹಿನ್ನೆಲೆ ಇದ್ದಿಕ್ಕು.
ಅಂತ ಇಲ್ಲ ಅದು.
ಬಿಸಿ ಹಾಗೆ ವೈಜ್ಞಾನಿಕ ಹಿನ್ನೆಲೆ ನನ್ಲಕ್ಕೆ ಅಂತ ಗೊತ್ತಿದ್ದ.
ಹ್ಞೂ
ಈ ಟೈಮ್ನಲ್ಲಿ ಕಾರ್ತಿಕ ಮಾಡೋದು, ಅದಕ್ಕಾಗಿ ವಾತಾವರಣದಲ್ಲಿ ತಂಪು ಜಾಸ್ತಿ ಇರ್ತು.
ಹ್ಞೂ ಅದು ಹುಳ ಹುಪ್ಪಡಿ.
ದೀಪ ಹಚ್ಚ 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 ಹಚ್ಚಿ ಹಾಂ
ಅದು ದನಗಕ್ಕ ದೃಷ್ಟಿಗೆ ಆಗಿರ್ತು ಇದಕ್ತು ಹೇಳಿ
ಅದಕ್ಕೆ ನೆಲ್ಲಿ ಕೊಚ್ಚೆ ತಪ್ಪದೆ ಅಂತಕ್ಕನಾದ್ರೆ.
ನೆಲ್ಲಿ ಕೊಚ್ಚು ಸಿಂಡ್ಲೆ
ಅದು ಒಂದೊಂದು ಬರೀ ಪದ್ಧತಿ ಅದು.
ಹಾಂ,
ಸಿಂಡ್ಲೆಕಾಯಿ ಸುಮಾರು ಬದಿಗಿದ್ದು ಇದು.
ಹ್ಞೂ.
ಶಿಂಡ್ಲೆಕಾಯಿ ಅಂತ ಚಿಕ್ಕ ಚಿಕ್ಕ ಕಾಯಿಗಳು ಸಿಗ್ತವೆ. ಇದರ ಬಳ್ಳಿ ಸೌತೆ ಬಳ್ಳಿ ಥರನೇ ಇರುತ್ತೆ, ಆದರೆ ಇದ್ರ ಕಾಯಿ ಮಾತ್ರ ಕಹಿಯಾಗಿರುತ್ತೆ. ಅದನ್ನು ತಂದು ಮಧ್ಯೆ ಕಟ್ ಮಾಡಿ ಅದಕ್ಕೆ ಈ ನೆಲ್ಲಿ ಮರದಿಂದ ಚಿಕ್ಕ ಚಿಕ್ಕ ಕಡ್ಡಿಗಳನ್ನು ತಂದು ಅದಕ್ಕೆ ಬಟ್ಟೆಯನ್ನು ಸುತ್ತಿ ಅದನ್ನು ಎಣ್ಣೆಯಲ್ಲಿ ಅದ್ದಿ ಅದಕ್ಕೆ ಈ ರೀತಿಯಲ್ಲಿ ಚುಚ್ಚುವಂಥದ್ದು.
ಬಾರ್ತಮ್ಮ ಜಾಗ ಹಿಡಿಯ ಈಗ ನೋಡು.
ಮುಸ್ಸಂಜೆ ಹೊತ್ತಿನಲ್ಲಿ ಬಲಿವೇಂದ್ರನನ್ನು ಕಳುಹಿಸುವಂತಹ ಒಂದು ಪದ್ಧತಿ.
ಇಲ್ಲಿದ್ದು ಬಾ. ಕಡೆಗೆ ಒಗದಿಟ್ಟು ಬಂದ್ಬಿಟ್ಟ ನಾನು.
ಅಲ್ಲ ಅಂತ ಕಿಲಾಡಿ ಮಾಡೋದಿರಕ್ಕೆ ಅದಕ್ಕೆ ಬೇರೆ ಎಂತಾರು ಬೇಕು.
ನರಕ ಚತುರ್ದಶಿಯ ದಿನ ಬಲಿವೇಂದ್ರನಿಗೆ ಅಂತ ಇಟ್ಟಿರುವಂತಹ ಕಾಯನ್ನು ಈ ರೀತಿ ತುಳಸಿ ಕಟ್ಟೆಯ ಸುತ್ತಲೂ ಮೂರು ಸಲ ಸುತ್ತಿಸುತ್ತಿರುವುದು.
ಅಂತ ಕೊಡ್ತಾನ ಅಂತ.
ಮಾಡಿ.
ಅತ್ತೆ ಮಾಡು.
ಅಜ್ಜಿನ ಅಜ್ಜಿ ಮಾಡ್ತಿದ್ ನೋಡ, ಅಜ್ಜಿ ಮಾಡ್ತಾ ಅಜ್ಜಿ.
ಬಲಿ ಅಂದ್ರನ್ ಕಾಯೋದು ಎಷ್ಟು ಸುತ್ತಾಕ
ತುಳಸಿ ತುಳಸಿ ಮದುವೆಗೆ
ಹಾಡಿಲ್ಲಿ ಅತ್ತೆ.
ನಂಗೆ ಬರ್ತಿಲ್ಲ ಎಲ್ಲ ಹಾಡು.
ತುಳಸಿ ಮದುವೆಗೆ ಕಾಯಿ ಹೊಡೆದು.
ಎಂಥದೋ ದಿಪ್ಪಡು ದಿಪ್ಪಡು ದೀವಳಿಗೆಯೋ
ಎಲ್ಲರಿಗೆ ಮಕ್ಕಳ ಕೈಗೆ ಹೋಳ್ಗೆ,
ಹಬ್ಬಕ್ಕ
ಎಂತ ಹೋಳಿಗೆ?
ಮಕ್ಕಳ ಕೈಗೆ ಹೋಳ್ಗೆ.
ತಮ್ಮ.
ನನ್ನ ಮೊಮ್ಮಗ ಯಾರು? ಅಪ್ಪ, ಇವಾಗ ನಮ್ಮ ಮೊಮ್ಮಗ ಯಾರು ಇವಾಗ?
ಇವಾಗ ನಿಮ್ಮ ಮೊಮ್ಮಗ ಯಾರು ಇಲ್ಲ.
ನಡಿ, ಇಲ್ಲಿ ಮೇಲೆ ಹೋಗಿ.
ಅಲ್ಲಿ ಮ್ಯಾಲೆ ಹೋಗಿ.
ಇಲ್ಲ ಹೋಗಿ ಮೇಲೆ ತಗಡ ಹಾಕಿ ಹೋಗಿ, ಇಲ್ಲಿ ಮೇಲೆ ಹೋಗಿ.
ಅಪ್ಪ, ಹ್ಯಾಂಗ ಇಲ್ಲಿಂದ ಮೇಲೆ
ಮ್ಯಾಲ ಹೋದ್ರು ಅದೆಲ್ಲ ಬರ್ತಿಲ್ಲ ಅಡಿ.
ಜೋರು ಎಷ್ಟು ಜೋರು ಆಗ್ತಾ ಅಷ್ಟು ಜೋರು ಹೋಗಿ ಕೋಳಿನ ತುದಿಗೆ ಹೋಗಿ ಮುಟ್ಟೋದು.
ಇಲ್ಲಿ ಎಷ್ಟು ಮೇಲೆ?
ಎಷ್ಟು ಜೋರು ಆಗ್ತಾ ಅಷ್ಟು ಜೋರು ಹೋಗಿ.
ಹೋದ ವರ್ಷ ಹೋಗ್ತಿದ್ದ.
ಎಷ್ಟು ಜೋರು ಆಗ್ತಾ ಅಲ್ಲಿ ಮೇಲೆ ಹೋಗಿ ಹೋಗದಿದ್ರೆ ಕೋಳಿ ತುದಿಗೆ ಹೋಗ್ತಿತ್ತು.
ಹ್ಞೂ, ಇಲ್ಲಿ ತಗಡ ಹಾಕಿದ್ದಲ್ಲಿ ನಾವು ಎಲ್ಲ ಜಾಗಿಲ್ಲ ಅಲ್ಲಿ ಹೋಗಿ.
ಆಚೆಗೆ ಈಚೆಗಿಂದ ಎಲ್ಲಿಂದನೇ.
ಓಯ್ ಶಬೋಲಾ.
ಹಾಂ,
ಮೇಲೆ ಜೋರಿದ್ದ.
ನಡೀರಿ ಕೊಟ್ಟಿಗೆ ಹೋಗೋಣ.
ಬಲಿವೇಂದ್ರನನ್ನು ಕಳುಹಿಸಿ ಆದ ಮೇಲೆ ಶಿಂಡ್ಲೆಕಾಯಿ ದೀಪದಿಂದಲೇ ದನಗಳಿಗೆ ಆರತಿಯನ್ನು ಎತ್ತುವಂಥದ್ದು ಮತ್ತು ಕೊಟ್ಟಿಗೆಯ ಬಾಗಿಲಿಗೆ ಎರಡೆರಡು ಶಿಂಡ್ಲೆಕಾಯಿ ದೀಪವನ್ನು ಇಡುವಂಥದ್ದು. ಆರತಿ ಮಾಡುವ ಮೊದಲು ಮಾವ ಇಲ್ಲಿ ದನಗಳಿಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ನಾನಾಗೋದ ತಮ್ಮ ಮಂಗಳಾರತಿ ಮಾಡಕರ.
ನೋಡಿ, ಈಗ ಶಿಂಡ್ಲೆಕಾಯಿ ದೀಪದ ಆರತಿ.
ತಾಯಿ ತಂದೆರಡು ತುಳಸಿಗೆರಡು ಬಾಗ್ಲಿಗೆರಡು.
ರೋಡಲ್ಲಿ ಮನೆ.
ಕೃಷಿ ಉಪಕರಣಗಳನ್ನ ಇಡುವಂತಹ ಮನೆಯ ಬಾಗಿಲಿಗೆ ಎರಡು ಶಿಂಡ್ಲೆಕಾಯಿ ದೀಪ. ಆಮೇಲೆ ತುಳಸಿ ಕಟ್ಟೆಯ ಹತ್ತಿರ ಎರಡು ಶಿಂಡ್ಲೆಕಾಯಿ ದೀಪವನ್ನು ಇಡಬೇಕು. ಆಮೇಲೆ ಮನೆಯ ಬಾಗಿಲಿಗೆ, ಅಂದರೆ ಎದುರಿಗೆ ಸಿಗುವಂತಹ ಬಾಗಿಲಿಗೆ ಮತ್ತು ವಾಸ್ತು ಬಾಗಿಲಿಗೆ ಎರಡು ಎರಡೂ ಕಡೆ ಸಹ ಒಂದೊಂದು ಶಿಂಡ್ಲೆಕಾಯಿ ದೀಪವನ್ನು ಇಡಬೇಕು. ಆಮೇಲೆ ಮನೆ ದೇವರ ಮುಂದೆರಡು ಶಿಂಡ್ಲೆಕಾಯಿ ದೀಪವನ್ನು ಇಟ್ಟರೆ ಗೋಪೂಜೆಯ ಆಚರಣೆ ಮುಗೀತು. ನಿಮ್ಮಲ್ಲಿ ಗೋಪೂಜೆಯನ್ನು ಯಾವಾಗ ಮಾಡುತ್ತಾರೆ, ಹೇಗೆ ಮಾಡುತ್ತಾರೆ ಎಲ್ಲವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.